ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾದಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಸತ್ಯಧ್ಯಾನಮುನಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್.
ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಯಾನ ಸಂಧಿ ಪರ್ವ ಎನ್ನುವಂತಹ ಒಂದು ಉತ್ತಮವಾದ ಪರ್ವ. ಆ ಪರ್ವದಲ್ಲಿ ಸಂಜಯ ಪಾಂಡವರಿಂದ ಸಂದೇಶವನ್ನು ತಂದು ಪಾಂಡವರ, ಭೀಮಸೇನ ದೇವರ, ಅರ್ಜುನ, ಕೃಷ್ಣ ಪರಮಾತ್ಮನ, ಉಳಿದವರ ಸ್ಪಷ್ಟವಾದ ಅಭಿಪ್ರಾಯವೇನಿದೆ ಎನ್ನುವುದನ್ನು ಝಳಝಳಿತವಾಗಿ ತಿಳಿಸಿಕೊಟ್ಟಾದಾಗ ಧೃತರಾಷ್ಟ್ರ ಮಾತನಾಡ್ತಾ ಇದ್ದಾನೆ. ಕೆಲವು ವಿಷಯಗಳನ್ನು ಕಳೆದ ಬಾರಿ ಕೇಳಿದ್ದೇವೆ. ಇನ್ನು ಅನೇಕ ವಿಷಯಗಳನ್ನು ಧೃತರಾಷ್ಟ್ರ ಪಾಂಡವರ ಬಗ್ಗೆ ಮಾತನಾಡ್ತಾನೆ. ಭೀಮಸೇನೋ ಗದಾಪಾಣಿ ಸೂದಯಿಷ್ಯತಿ ಮೇ ಸುತಾನ್. ಜರಾಸಂಧನಂತ ಜರಾಸಂಧನನನ್ನು ನಿರಾಯುಧನಾಗಿ ಹೋಗಿ ಅವನನ್ನು ಸಂಹಾರವನ್ನು ಮಾಡಿ ಸೆದೆ ಬೆಳೆದು ಬಂದಂತಹ ಭೀಮಸೇನನೇನಿದ್ದಾನೆ, ನನ್ನ ಮಕ್ಕಳನ್ನು ಸಂಹಾರವನ್ನು ಮಾಡ್ತಾನೆ, ಇದರಲ್ಲಿ ಎರಡು ಮಾತು ಇಲ್ಲ. ಬಾಹುಭ್ಯಾಂ ಯುಧ್ಯಮಾನಸ್ಯ ಕಸ್ತಿಷ್ಠೇದಗ್ರತಃ ಪುಮಾನ್. ಭೀಮ ತನ್ನ ಬಾಹುಗಳಿಂದ ಯುದ್ಧವಾಡ್ತಾ ಇರುವಾಗ ಅವನ ಎದುರಿಗೆ ಯುದ್ಧವಾಡುವುದಕ್ಕಾಗಿ ಯಾರು ತಾನೇ ನಿಂತಾರು? ಯಾರಿಗೆ ಸಾಮರ್ಥ್ಯವಿದೆ? ಭೀಷ್ಮ, ದ್ರೋಣ, ಕೃಪಾಚಾರ್ಯ, ಅಶ್ವತ್ಥಾಮಾಚಾರ್ಯ ಇವರೆಲ್ಲರಿಗೂ ಕೂಡ ಭೀಮಸೇನ ದೇವರ ಬಲವೇನು, ಭೀಮಸೇನನ ಪರಾಕ್ರಮವೇನು, ಭೀಮಸೇನ ದೇವರ ಶಕ್ತಿ ಕೌಶಲಗಳು ಎಂಥದ್ದು ಎನ್ನುವುದನ್ನು ಚೆನ್ನಾಗಿ ತಿಳಿದುಕೊಂಡವರಾಗಿದ್ದಾರೆ. ಯಥೇಷಾಂ ಮಾಮಕಸ್ತಾತ ತಥೇಷಾಂ ಪಾಂಡವ ಅಪಿ ಪೌತ್ರ ಭೀಷ್ಮಸ್ಯ ಶಿಷ್ಯಾಶ್ಚ ದ್ರೋಣಸ್ಯ ಚ ಕೃಪಸ್ಯ ಚ. ಆದ್ದರಿಂದಾಗಿ ತುಂಬ ಭೀಮಸೇನ ದೇವರಿಂದ ಹೆದರಿಕೆ ಇದೆ. ಒಂದು ಮಾತು ಹೇಳ್ತೇನೆ ಕೇಳಿಲ್ಲಿ, ಈಗ ನೆನಪಾಯ್ತು, ಭಾರಿ ಸುಂದರವಾಗಿ ಹೇಳ್ತಾನೆ, ನನಗೆ ನೆನಪಲ್ಲ, ಧೃತರಾಷ್ಟ್ರನಿಗೆ ನೆನಪಾಯ್ತು. ಏನು ಅಂತಂದರೆ, ನೀವು ಕೌರವರ ಕಡೆಗೆ ಮುಖ ಮಾಡಿ, ದುರ್ಯೋಧನಾದಿಗಳ ಕಡೆ ಮುಖ ಮಾಡಿ ಹೇಳ್ತಾನೆ, ಏ ದುರ್ಯೋಧನಾದಿಗಳೇ, ನೀವು ಹೇಗೋ ಈ ರಾಜ್ಯಕ್ಕೆ ಪಾಂಡವರು ಹಾಗೆ.
ಯಾಕೆ? ಭೀಷ್ಮಾಚಾರ್ಯರ ಮೊಮ್ಮಕ್ಕಳು, ದ್ರೋಣಾಚಾರ್ಯ ಕೃಪಾಚಾರ್ಯರ ಶಿಷ್ಯರು, ನೀವು ಭೀಷ್ಮಾಚಾರ್ಯರ ಮೊಮ್ಮಕ್ಕಳು. ಆದ್ದರಿಂದಾಗಿ ನಿಮಗೂ ಅವರಿಗೂ ಏನೂ ವ್ಯತ್ಯಾಸವಿಲ್ಲ. ನಿಮಗೆಷ್ಟು ಈ ರಾಜ್ಯದಲ್ಲಿ ಹಕ್ಕು ಇದೆ, ರಾಜ್ಯದಲ್ಲಿ ಪಾಲು ಇದೆ, ಅಷ್ಟೇನೇ ಪಾಂಡವರಿಗೂ ಹಕ್ಕಿದೆ, ಪಾಂಡವರಿಗೂ ಪಾಲಿದೆ. ಆದ್ದರಿಂದಾಗಿ ಆದದಾನಸ್ಯ ಶಸ್ತ್ರಂ ಹಿ ಕ್ಷತ್ರಧರ್ಮಂ ಪರಿಪ್ಸತಃ ನಿಧನಂ ಕ್ಷತ್ರಿಯಸ್ಯಾದೋ ವರಮೇವಾಹುರುತ್ತಮಂ. ಶಸ್ತ್ರವನ್ನು ತೆಗೆದುಕೊಳ್ಳದೇನೆ ಕ್ಷತ್ರಧರ್ಮವನ್ನು ಪರಿಪಾಲನೆಯನ್ನು ಮಾಡುವ ಪ್ರಸಂಗವಿತ್ತು ಅಂತಾಗಿದ್ದರೆ ಅವಶ್ಯವಾಗಿ ಪರಿಪಾಲನೆಯನ್ನು ಮಾಡಲೇಬೇಕಲ್ಲವೇ? ನಿಧನಂ ಕ್ಷತ್ರಿಯಸ್ಯಾಜೋ ವರಮೇವಾಹುರುತ್ತಮಂ. ಆ ಯುದ್ಧದೊಳಗೆ ಶಸ್ತ್ರವನ್ನು ಹಿಡಿದು ಯುದ್ಧವಾಡುವ ಪ್ರಸಂಗದೊಳಗೆ ತಾನು ಸಾಯುವುದು ಏನಿದೆ ಇದು ಬಹಳ ಶ್ರೇಷ್ಠವಾದದ್ದು. ಅದಕ್ಕಾಗಿ ನಾನು ಎಂದೆಂದಿಗೂ ದುಃಖವನ್ನು ಪಡುವುದಿಲ್ಲ. ಆದರೆ ಮೋಸ ಮಾಡಿ ವಿನಾಕಾರಣ ಸಾಯುವುದೇನಿದೆ ಇದು ಕ್ಷತ್ರಧರ್ಮವಲ್ಲ ಅಲ್ವೇ? ಹಾಗಾಗಿ ನನ್ನ ಚಿಂತೆಯಾಗಿದೆ. ವಿನಾಶಂ ಹೇವ ಪಶ್ಯಾಮಿ ಕುರುಣಾಂ ಅನುಚಿಂತೆಯನ್. ಆ ಭೀಮಾರ್ಜುನರ ಬಲ, ಕೃಷ್ಣನ ಸಾರಥ್ಯ, ಕೃಷ್ಣನ ಮಹಾ ವಿಚಾರಣಕರ್ತೃತ್ವ ಇವುಗಳನ್ನು ನೆನೆಸಿಕೊಂಡಾಗ ನನ್ನ ಮಕ್ಕಳು ಸಾಯ್ತಾರೆ ಎನ್ನೋದು ತುಂಬ ಚಿಂತೆಯಾಗಿದೆ ನನಗೆ. ದ್ಯೂತ ಪ್ರಮುಖಮಾಭಾತಿ ಕುರುಣಾಂ ವ್ಯಸನಂ ಮಹತ. ಈ ಕುರುಗಳಿಗೆ ಚಟ ಬಿದ್ದಿದೆ ಜೂಜಾಡುವುದು. ಈ ಜೂಜಾಟದ ಪ್ರಭಾವವೇ, ಈ ಜೂಜಾಟದ ಪರಿಣಾಮವೇ ಇದು ಏನಾಗಿದೆ ಇವತ್ತಿನ ಈ ಹೆದರಿಕೆಗೆ, ಈ ಟೆನ್ಷನ್ನಿಗೆ, ಈ ಸಮಸ್ಯೆಗೆ ಕಾರಣವಾಗಿದೆ. ಮಂದೇನ ಐಶ್ವರ್ಯ ಕಾವೇನ ಲೋಭಾತ್ ಪಾಪಮಿದಂ ಕೃಪಂ. ದುರ್ಬುದ್ಧಿಯುಳ್ಳ, ಮಂದಬುದ್ಧಿಯುಳ್ಳ, ಹಣದ ಆಸೆಯುಳ್ಳ ಈ ದುರ್ಯೋಧನ ಮಾಡಿದ ಅತಿ ದೊಡ್ಡದಾಗಿರ್ತಕ್ಕಂಥ ಪಾಪವೇನಿದೆ ಇದು ಇವತ್ತು ನಮ್ಮನ್ನು ತಲೆ ತಿಂದು ಹಾಕ್ತಾ ಇದೆ, ನನ್ನ ಕುಟುಂಬವನ್ನೇ ನಿರ್ವಂಶವನ್ನಾಗಿ ಮಾಡುತ್ತೆ. ಸಾಮಾನ್ಯವಾಗಿ ಪಾಪಿಷ್ಠ ಪಾಪವನ್ನು ಮಾಡುವವನು ಎರಡಿರುತ್ತೆ. ಒಂದು ಪ್ರಚಂಡ ಬುದ್ಧಿವಂತನಾಗಿರೋದಿಲ್ಲ, ಇನ್ನೊಂದು ಆಸೆ ಬುರುಕನಾಗಿರ್ತಾನೆ. ಬುದ್ಧಿ ಇಲ್ಲದ ವ್ಯಕ್ತಿ ಪಾಪದಲ್ಲಿ ತೊಡಗಿಕೊಳ್ಳಲಾರ, ಆಸೆ ಇಲ್ಲದ ವ್ಯಕ್ತಿ ಪಾಪದಲ್ಲಿ ತೊಡಗಿಕೊಳ್ಳಲಾರ. ಪಾಪದಲ್ಲಿ ತೊಡಗಿಕೊಂಡಿದ್ದಾನೆ ಅಂತಂದರೆ ಒಂದು ಬುದ್ಧಿ ಇರುವುದಿಲ್ಲ, ಇನ್ನೊಂದು ಆಸೆ ತುಂಬ ಇರುತ್ತೆ. ಇವನೇನೇ 99% ಪಾಪಗಳನ್ನು ಮಾಡುವುದರಲ್ಲಿ ಉದ್ಯುಕ್ತನಾಗ್ತಾನೆ, ತೊಡಗುತ್ತಾನೆ. ಇದಕ್ಕೆ ಜ್ವಲಂತ ನಿದರ್ಶನ ಅಂತಂದರೆ ದುರ್ಯೋಧನ. ಸ್ವಯಂ ಬುದ್ಧಿ ಇಲ್ಲ, ಪಾಂಡವರ ಹಣದ ಮೇಲೆ ತುಂಬ ಲೋಭ, ಇವುಗಳಿಂದಾಗಿ ಜೂಜಾಟವೆಂಬ ದೊಡ್ಡದಾದ ಪಾಪ ಕಾರ್ಯವನ್ನು ಮಾಡಿ ಹಾಕಿದ್ದಾನೆ. ಅದರಿಂದ ಇವತ್ತು ನಾವು ಅನುಭವಿಸಬೇಕಾಗಿದೆ. ಕಿಮ್ನು ಕುರ್ಯಾಂ ಕಥಂ ಕುರ್ಯಾಂ ಕೊನು ಗಚ್ಛಾಮಿ ಸಂಜಯ. ಸಂಜಯ, ನಾ ಏನ್ ಮಾಡಲಿ, ಹೇಗೆ ಮಾಡಲಿ, ಎಲ್ಲಿ ಹೋಗ್ಲಿ ನಾನು? ಘೃಣೀಕರ್ಣ ಆಸೆ ಬುರುಕ ಕರ್ಣ, ಪ್ರಮಾದಿ ಆಚಾರ್ಯ, ತಪ್ಪು ಮಾಡುವವರು ಆಚಾರ್ಯರಾಗಿದ್ದಾರೆ. ಘೃಣಿ ಮಗ, ನನ್ನ ಮಗ ಆಸೆ ಬುರುಕ, ಪ್ರಮಾದಿ ಯುದ್ಧ ಮಾಡುವ ಪ್ರಸಂಗದೊಳಗೆ ಯುದ್ಧದಲ್ಲಿ ತಪ್ಪು ಮಾಡುವವನು ಕರ್ಣ, ಸ್ಥವಿರೋ ಆಚಾರ್ಯ ಗುರುಹು, ಭೀಷ್ಮಾಚಾರ್ಯರಾಗಲಿ ದ್ರೋಣಾಚಾರ್ಯರಾಗಲಿ ಮುದುಕರಾಗಿದ್ದಾರೆ. ಸಮರ್ಥೋ ಬಲವಾನ್ ಪಾರ್ಥಃ, ಇನ್ನೊಂದು ಕಡೆಗೆ ಮಹಾಬಲಢ್ಯನಾದವನು ಭೀಮಾರ್ಜುನರು. ಭವೇ ಸುತುಮಲಂ ಯುದ್ಧ, ಅದ್ಭುತವಾದ ಯುದ್ಧವಾಯಿತು ಅಂತಂದರೆ ಯುದ್ಧದೊಳಗೆ ನಾವು ಸೋಲುವುದು ನಿಶ್ಚಿತವಲ್ಲವೇ? ನಮ್ಮ ಪಕ್ಷದೊಳಗೆ ಆಸೆ ಬುರುಕ ದುರ್ಯೋಧನ, ಮೇಲಿಂದ ಮೇಲಿಂದ ತಪ್ಪುಗಳನ್ನು ಮಾಡುವವ ಕರ್ಣ. ಇನ್ನು ಮೂರು ಜನ ಬಲಾಢ್ಯರು ಅಂತ ನಂಬಬೇಕಂದ್ರೆ ಮೂರು ಜನ ಮುದುಕರಾಗಿದ್ದಾರೆ, ಭೀಷ್ಮ, ದ್ರೋಣ, ಕೃಪಾಚಾರ್ಯ. ಏನ್ ಮಾಡುವುದು? ಅಲ್ಲೋ ಅರ್ಜುನ, ಭೀಮ, ನಕುಲ, ಸಹದೇವ, ಧರ್ಮರಾಜ, ಕೃಷ್ಣ, ಧೃಷ್ಟದ್ಯುಮ್ನ ಒಬ್ಬೊಬ್ಬರು ಬಲಾಢ್ಯರು, ಪರಾಕ್ರಮಿಗಳಾಗಿದ್ದಾರೆ. ಸರ್ವೇ ಹ್ಯಸ್ತ್ರವಿಧ, ಎಲ್ಲರೂ ಅತ್ಯದ್ಭುತವಾದ ಅಸ್ತ್ರವನ್ನು ತಿಳಿದವರಾಗಿದ್ದಾರೆ, ಶೂರರಾಗಿದ್ದಾರೆ, ಭಾರಿ ಭಾರಿ ಪರಾಕ್ರಮಗಳಾಗಿದ್ದಾರೆ. ನಹಂತ ನತು ಹಂತಾರ್ಜುನಸ್ಯಾಸ್ತಿ ಚೇತಾಚಾಸ್ಯ ನ ವಿದ್ಯತೆ. ಅರ್ಜುನನನ್ನು ಸಂಹಾರವನ್ನು ಮಾಡುವ ಪರಾಕ್ರಮಿಗಳು ನಮ್ಮ ಪಕ್ಷದಲ್ಲಿ ಯಾರಾದರೂ ಇದ್ದಾರಾ? ಗೆಲ್ಲುವವರೇ ಇಲ್ಲ, ಸಂಹಾರವನ್ನು ಮಾಡುವವರು ದೂರದ ಮಾತು. ಒಂದು ಖಾಂಡವ ಪ್ರಸ್ಥದೊಳಗೆ ಆ ಖಾಂಡವ ಪ್ರಸ್ಥವನ್ನು, ಖಾಂಡವ ವನವನ್ನು ಸುಡದೆ ಇರುವಂತೆ ನೋಡಿಕೊಳ್ಳುವುದಕ್ಕಾಗಿ ಇಂದ್ರ, ಅಗ್ನಿ, ಯಮ, ವರುಣ, ನಿವೃತ್ತಿ ಮೊದಲಾದ ಎಲ್ಲ ದಿಕ್ಪಾಲಕರು ಬಂದು ನಿಂತರೆ ಅವ್ರನ್ನೆಲ್ಲರನ್ನು ಸೋಲಿಸಿ ಹಾಕಿ ಅವರನ್ನು ಯಾರಿಗೂ ಕೂಡ ಇಲ್ಲಿ ಪ್ರವೇಶ ಆಗದೇ ಇರುವ ಹಾಗೆ ಮಾಡಿ, ಇಂದ್ರ ಭಾರೀ ಘೋರವಾದ ಮಳೆ ಸುರಿಸಿದರೂ ಕೂಡ ಮಳೆಯ ಹನಿ, ಒಂದು ಹನಿ ಆ ವನದೊಳಗೆ ಬೀಳದೆ ಇರುವ ಹಾಗೆ ನೋಡಿಕೊಂಡು ಆ ಖಾಂಡವ ವನವನ್ನು ಅಗ್ನಿಗೆ ಕೊಟ್ಟನಲ್ಲ, ಇಂಥ ಪರಾಕ್ರಮಿ ಅರ್ಜುನನಿದ್ದಾನೆ. ಯಸ್ಯ ಯಂತ, ಅರ್ಜುನನ ಸಾರಥಿ ಋಷಿಕೇಶನಾಗಿದ್ದಾನೆ. ಅರ್ಜುನ ಶೀಲವೃತ್ತ ಸಮೋಯುಧಿ, ಶೀಲ ಯುದ್ಧದಲ್ಲಿ ಇರಬೇಕಾದ ನಡವಳಿಕೆ, ಯುದ್ಧದಲ್ಲಿ ಇರುವಂತಹ ಪ್ರಗತಿ, ಇದು ಎರಡೂ ಕೂಡ ಚೆನ್ನಾಗಿ ಅರಿತವನಾಗಿದ್ದಾನೆ ಅರ್ಜುನ.
ನೈವಾಸ್ತಿನೋ ಧನುಸ್ತಾದೃಂಗ್ ಯೋದ್ಧಾನ ಚ ಸಾರಥಿ. ಆ ಅರ್ಜುನನಿಗೆ ಸಮರಾದ ಯೋಧರು ಇಲ್ಲ, ಯುದ್ಧ ಮಾಡುವವರು ಇಲ್ಲ. ಅರ್ಜುನನ ಧನುಸ್ಸಿಗೆ ಸಮವಾದ ಧನುಸ್ಸು ನಮ್ಮಲ್ಲಿಲ್ಲ, ಅಕ್ಷಯ ಬತ್ತಳಿಕೆಗೆ ಸಮವಾದ ಬತ್ತಳಿಕೆ ನಮ್ಮಲ್ಲಿಲ್ಲ, ಅರ್ಜುನನ ಸಾರಥಿಗೆ ಸಮನಾದ ಸಾರಥಿ ನಮ್ಮಲ್ಲಿಲ್ಲ. ತಚ್ಚ ಮಂದ ನ ಜಾನಂತಿ, ಈ ನನ್ನ ಮಕ್ಕಳು ದುರ್ಯೋಧನಾದಿಗಳು ತಿಳಿತಾನೇ ಇಲ್ಲ, ಹೇಳಿದ್ದು ಅರ್ಥವಾಗ್ತಾ ಇಲ್ಲ. ದುರ್ಯೋಧನ ವಶಾನುಗಾಹ, ಎಲ್ಲರೂ ದುರ್ಯೋಧನನ ವಶರಾಗಿ ಹೋಗಿದ್ದಾರೋ ಸಂಜಯ, ನಾ ಏನ್ ಮಾಡಲಿ ಹೇಳು, ನಾ ಏನ್ ಮಾಡಲಿ? ಯಥಾ ಕಕ್ಷಂ ಮಹಾನಗ್ನಿ, ದೊಡ್ಡದಾಗಿರ್ತಕ್ಕಂಥ ಕಟ್ಟಿಗೆಯ ಮನೆಯನ್ನು ಒಂದು ಸಣ್ಣ ಅಗ್ನಿ ಹೇಗೆ ಸುಟ್ಟು ಭಸ್ಮ ಮಾಡಿ ಹಾಕತ್ತೆಲ್ಲ, ಆಗ ಒಬ್ಬ ಭೀಮ ಸಮಗ್ರವಾದ ಕೌರವರನ್ನು ನಾಶ ಮಾಡಿ ಹಾಕುವುದಕ್ಕೆ ಮಹಾ ಗಟ್ಟಿಗನಾಗಿದ್ದಾನೆ, ಸಮರ್ಥನಾಗಿದ್ದಾನೆ. ಇದು ನನ್ನ ಮಕ್ಕಳಿಗೆ ಅರ್ಥವೇ ಆಗ್ತಾ ಇಲ್ಲಲ್ಲೋ, ಏನ್ ಮಾಡೋಣ ಹೇಳು? ನಾನು ಹೇಳ್ತೇನೆ ಯುದ್ಧ ಬೇಡ ಅಂತೇಳಿ, ಇವ್ರು ಕೇಳಲಿಕ್ಕೆ ಸಿದ್ಧರಿದ್ದಾರೆ ಇವರು? ಸಸಷ್ಟ ಜಗತಕೃಷ್ಟ ಪಾಂಡವಾನಾಂ ಜಯೇ ಧೃತಃ. ಇನ್ನೊಂದು ಕಡೆಗೆ ಜಗತ್ತನ್ನು ಸೃಷ್ಟಿ ಮಾಡುವ ಜಗದ್ನಿಯಾಮಕನಾದ ಪರಾಕ್ರಮಿಯಾದ ಅನಂತ ಬಲಶಾಲಿಯಾದ ಶ್ರೀಕೃಷ್ಣ ಪರಮಾತ್ಮ ಸ್ವಯಂ ಟೊಂಕಕ್ಕೆ ಕಟ್ಟಿ ಕೈ ಕಟ್ಟಿ ನಿಂತಿದ್ದಾನೆ. ಪಾಂಡವರನ್ನು ಗೆಲ್ಲಿಸಿ ತೀರ್ತೇನೆ, ಪಾಂಡವರಿಗೆ ರಾಜ್ಯ ಕೊಟ್ಟು ತೀರ್ತೇನೆ ಅಂತೇಳಿ. ಹೀಗಿದ್ದಾಗ ನಮ್ಮ ಅವಸ್ಥೆ ಏನಿದು? ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ, ಗರ್ಭದಲ್ಲಿ ಇದ್ದಾಗಲೂ ರಕ್ಷಣೆ ಮಾಡ್ತಾನೆ, ಗರ್ಭದಿಂದ ಹೊರಗೆ ಬಂದಾಗೂ ರಕ್ಷಣೆ ಮಾಡ್ತಾನೆ. ದೇವರು ನಾನು ರಕ್ಷಣೆ ಮಾಡ್ತೇನೆ ಅಂತೇಳಿ ಪಣ ತೊಟ್ಟು ಬಿಟ್ಟರೆ ಮುಗಿದೋಯ್ತು. ಅವನು ಯಾವ ಹಂತದೊಳಗಿದ್ದಾಗಲೂ ಅವನನ್ನು ದೇವರ ರಕ್ಷಣೆಯನ್ನು ಮಾಡಿ ತೀರ್ತಾನೆ. ತಂ ರಕ್ಷಾಮೀತಿ ಮತ್ಪಣಃ ಏಕೇನ ತುಳಸಿ ಮಾತ್ರೇಣ. ಒಂದು ತುಳಸಿ ದಳವನ್ನು ಯಾರು ಶ್ರೀಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡ್ತಾರೋ ಅವನನ್ನು ನಾನು ರಕ್ಷಣೆಯನ್ನು ಮಾಡ್ತೇನೆ ಅಂತ ಕೃಷ್ಣ ಪರಮಾತ್ಮ ಪ್ರತಿಜ್ಞೆಯನ್ನು ಮಾಡಿದ್ದಾನೆ ಅಂದಮೇಲೆ ಈ ಪಾಂಡವರು ತಮ್ಮ ದೇಹ, ತಮ್ಮ ಇಂದ್ರಿಯ, ತಮ್ಮ ಮನಸ್ಸು, ತಮ್ಮ ಬುದ್ಧಿಶಕ್ತಿ ಎಲ್ಲವನ್ನೂ ಆ ಕೃಷ್ಣನಿಗೆ ಧಾರೆ ಎರೆದು ಸಮರ್ಪಣೆಯನ್ನು ಮಾಡಿ ದಾಸಾನುದಾಸರಾಗಿ ಕೈ ಜೋಡಿಸಿ ಕೈ ಕಟ್ಟಿ ನಿಂತಿದ್ದಾರೆ. ಅಂತಹ ಪಾಂಡವರನ್ನು ರಕ್ಷಣೆಯನ್ನು ಮಾಡದೇ ಇರ್ತಾನ ಶ್ರೀಕೃಷ್ಣ ಪರಮಾತ್ಮ? ಗಟ್ಟಿಯಾಗಿ ನಿಂತಿದ್ದಾನೆ. ಇನ್ನು ಇದೆಲ್ಲದರ ಮೇಲೆ ಆ ಧರ್ಮರಾಜ ಏನ್ ಹೇಳಿ ಧರ್ಮರಾಜನ ಬಗ್ಗೆ? ಯುಧಿಷ್ಠಿರಸ್ಯ ಚ ಕ್ರೋಧಾತ್ ಅರ್ಜುನಸ್ಯ ಚ ವಿಕ್ರಮಾತ್ ಯಮಾಭ್ಯಾಂ ಭೀಮಸೇನಾಚ್ಚ ಭಯಂ ಮೇ ತಾತ ಜಾಯತೆ. ಒಂದು ಕಡೆಗೆ ಯುಧಿಷ್ಠಿರನ ಸಿಟ್ಟು, ಇನ್ನೊಂದು ಕಡೆಗೆ ಭೀಮಸೇನ ದೇವರ ಪರಾಕ್ರಮ, ನಕುಲ ಸಹದೇವರು ಅರ್ಜುನರ ಬಲ, ಶ್ರೀಕೃಷ್ಣ ಪರಮಾತ್ಮನ ಪ್ರತಿಜ್ಞೆ, ಇಷ್ಟೆಲ್ಲ ಒಗ್ಗಟ್ಟು ಸೇರಿದಾಗ, ಒಂದು ಕಡೆಗೆ ಸೇರಿದಾಗ ನನ್ನ ಈ ಕೌರವರ ನನ್ನ ಮಕ್ಕಳ ಅವಸ್ಥೆ ಏನಿದು?
ದರ್ಶನೀಯ ದುರ್ಯೋಧನ ಕೇಳಿಲಿ ಹುಚ್ಚ, ಧರ್ಮರಾಜ ಶಾಂತ ಇದ್ದಾನೆ ನೋಡುವುದಕ್ಕೆ, ನಗತಾ ಇದ್ದಾನೆ ಕಾಣುವುದಕ್ಕೆ. ಮನಸ್ವಿ ಅವನು ಏನು ಇಚ್ಛೆ ಮಾಡ್ತಾನೆ ಆ ಇಚ್ಛೆ ಈಡೇರತ್ತೆ ಅಂತ ಪ್ರಚಂಡವಾದ ಮನಸ್ವಿಯಾಗಿದ್ದಾನೆ. ಲಕ್ಷ್ಮೀವಾನ್ ಪರಾಕ್ರಮಿಯಾಗಿದ್ದಾನೆ. ಬ್ರಹ್ಮವರ್ಚಸಿ ಅಖಂಡವಾಗಿ ವೇದೋಕ್ತವಾದ ಮಂತ್ರಗಳನ್ನು ಜಪ ಮಾಡಿ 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 ಸಿದ್ಧಿಯನ್ನು ಪಡೆದುಕೊಂಡು ಆಡಿದ ಮಾತು ಸತ್ಯವಾಗುವ ಹಾಗೆ ತನ್ನನ್ನು ತಾನು ನಿರ್ಮಾಣವನ್ನು ಮಾಡಿಕೊಂಡಿದ್ದಾನೆ. ಮೇಧಾವಿ ಪ್ರಚಂಡ ಬುದ್ಧಿವಂತನಿದ್ದಾನೆ. ಧರ್ಮಾತ್ಮ ಅವಿರತವಾಗಿ ಧರ್ಮವನ್ನು ಮಾಡುವವನಾಗಿದ್ದಾನೆ. ಅಂತಹ ಧರ್ಮರಾಜ ಒಂದು ಕಡೆಗೆ, ಅವನ ಜೊತೆಗೆ ಮಿತ್ರರಿದ್ದಾರೆ, ಅಮಾತ್ಯರಿದ್ದಾರೆ, ಯುದ್ಧವನ್ನು ಯೋಜನೆಯನ್ನು ಮಾಡುವವರಿದ್ದಾರೆ, ತಮ್ಮಂದಿರಿದ್ದಾರೆ, ಮಾವಂದಿರಿದ್ದಾರೆ, ಎಂಥೆಂಥವರಿದ್ದಾರೆ, ಒಬ್ಬೊಬ್ಬರು ಗೊತ್ತ ಮಹಾರಥಿಗಳಾಗಿದ್ದಾರೆ. ಅವನ ಧೈರ್ಯ, ಪುರುಷ ವ್ಯಾಘ್ರ. ಧರ್ಮರಾಜ ಹೀಗೆ ಬರ್ತಾ ಇದ್ದಾನೆ ಅಂತಂದ್ರೆ ನರವ್ಯಾಘ್ರ, ಮನುಷ್ಯ ರೂಪದಲ್ಲಿ ಹುಲಿ ಬರ್ತಾ ಇದೆ ಅನ್ನೋ ಅಂತ ಗಾಬರಿ ಆಗತ್ತೆ, ಅಂತ ಪ್ರಚಂಡ ಪರಾಕ್ರಮಿ. ಆನೃಶಂಸಃ, ವಿನಾಕಾರಣ ಯಾರಿಗೂ ಹಿಂಸೆ ಮಾಡುವುದಿಲ್ಲ. ಆದರೆ ಅನಿವಾರ್ಯ ಕಾರಣ ಎದುರಿಗೆ ಬಂದಾಗ, ಅಧರ್ಮ ನಡೀತಾ ಇರುವಾಗ ಅವನ ಹಿಂಸೆ ಬಹಳ ಘೋರವಾಗಿರುತ್ತದೆ. ಬಹುಶ್ರುತಃ, ಅಪ್ರತಿಮವಾದ ಮೇಧಾವಿಯಾಗಿದ್ದಾನೆ. ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನವನ್ನು ಮಾಡಿದ್ದಾನೆ. ವೃದ್ಧ ಸೇವೆ, ವಿಶೇಷವಾಗಿ ಹಿರಿಯರ ಸೇವೆಯನ್ನು ಮಾಡಿ ಮಹಾಬಲವನ್ನು ಪಡೆದುಕೊಂಡವನಾಗಿದ್ದಾನೆ. ಹಿರಿಯರ ಸೇವೆಯಿಂದಲೇನೆ ಅತ್ಯದ್ಭುತವಾದ ಶಕ್ತಿ ಕೌಶಲಗಳು ಬರುವುದುಂಟು. ಜಿತೇಂದ್ರಿಯ, ಇಂದ್ರಿಯಗಳನ್ನು ಗೆದ್ದವನಾಗಿದ್ದಾನೆ. ತಂ ಸರ್ವಗುಣ ಸಂಪನ್ನಂ ಸಮಿದ್ಧಮಿವ ಪಾವಕಂ ಇತ್ಯಾದಿ ಇತ್ಯಾದಿ ನೂರಾರು ಸಾವಿರಾರು ಲಕ್ಷಾವಧಿ ಗುಣಗಳಿಂದ ಸಂಪನ್ನನಾಗಿರ್ತಕ್ಕಂಥ ದುರ್ಯೋಧನ ಈ ಧರ್ಮರಾಜ ಏನಿದ್ದಾನೆ ನೋಡು, ಎಲ್ಲ ಗುಣಗಳಿಂದ ಸಂಪನ್ನನಾಗಿರ್ತಕ್ಕಂಥ ಈ ಧರ್ಮರಾಜನನ್ನು ನೋಡಿದರೆ ಒಂದು ನಿಗಿ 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 ನಿಗಿತಾ ಇರುವಂಥ ಅಗ್ನಿ ಏನೋ ಎಂಬುದಾಗಿ ಭಾವಿಸುತ್ತೆ. ತೈರಯುದ್ಧಂ ಸಾಧು ಮನ್ಯೆ ಕುರವಸ್ತನ್ನಿಬೋಧತ. ಇಂತಹ ಪಾಂಡವರ ಜೊತೆಗೆ ಯುದ್ಧ ಮಾಡುವುದು ಬೇಡ, ಯುದ್ಧ ಮಾಡದಿರುವುದೇ ನಮಗೆ ಹಿತವಾಗಿದೆ, ನಮಗೆ ಒಳಿತಾಗತ್ತೆ. ಯುದ್ಧೇ ವಿನಾಶಕೃತ್ಸ್ನಸ್ಯ ಕುಲಸ್ಯ ಭವಿತಾ ಧ್ರುವಂ. ನಮ್ಮ ಕುಲದ ನಾಶವಾಗೇ ಆಗತ್ತೆ ಯುದ್ಧವಾಯಿತು ಅಂತಾದರೆ, ನಾವು ಸುಖವಾಗಿ ಇರಬೇಕು ಅಂತಂದ್ರೆ ಯುದ್ಧ ಬೇಡ. ಧೃತರಾಷ್ಟ್ರ ಒಂದು ಅನೌನ್ಸ್ ಮಾಡಿದ.
ಏಷಾಮೇ ಪರಮಾ ಬುದ್ಧಿ ಯಯಾ ಶಾಮ್ಯತಿ ಮೇ ಮನಃ. ಈ ಯುದ್ಧ ಬೇಡ ಅಂತ ಹೇಳುವುದೇನೆ ನನ್ನ ಶ್ರೇಷ್ಠವಾಗಿರ್ತಕ್ಕಂಥ ನಿರ್ಣಯವಾಗಿದೆ. ಯದಿ ತ್ವಯುದ್ಧಂ ಇಷ್ಟಂ ವೋ ವಯಂ ಶಾಂತೇ ಯತಾಮಹೇ. ದುರ್ಯೋಧನ, ಈ ಯುದ್ಧ ಬೇಡ ಎನ್ನುವುದನ್ನು ನೀನು ಒಪ್ಪಿಕೊಂಡೀ ಅಂತಾದರೆ ಧರ್ಮರಾಜನನ್ನು ಶಾಂತಗೊಳಿಸುವುದಕ್ಕಾಗಿ ನಾನು ಪ್ರಯತ್ನವನ್ನು ಮಾಡ್ತೇನೆ. ಯುದ್ಧವಾಗಲೇಬೇಕು ಎನ್ನುವ ಹಠವಿದ್ದರೆ ನಿನ್ನಿಷ್ಟ ಅಂತ ಧೃತರಾಷ್ಟ್ರ ಇಷ್ಟು ಹೇಳಿದ. ಆದರೆ ಯುದ್ಧ ಬೇಡೇ ಬೇಡ ಅಂತ ಲಕ್ಷ್ಮಣ ರೇಖ ಹಾಕಿ ಆಜ್ಞೆಯನ್ನು ಮಾಡಲಿಲ್ಲ, ಸುಗ್ರೀವಾಜ್ಞೆಯನ್ನು ಹಾಕಲಿಲ್ಲ ಧೃತರಾಷ್ಟ್ರ. ಅವನ ಮೇಲೆ ಬಿಟ್ಟ, ನೀನು ವಿಚಾರವನ್ನು ಮಾಡು ಅಂತ ಇಷ್ಟು ಹೇಳ್ತಾ ಇರುವಾಗ ಸಂಜಯ ಮಾತನಾಡ್ತಾನೆ, ಹೇ ಹೇ ಧೃತರಾಷ್ಟ್ರ, ಯುದ್ಧ ಬೇಡ ಅಂತ ನೀನು ಎಷ್ಟು ಹೇಳಿದ್ರೂ ಆಗುವುದಿಲ್ಲಲ್ಲ. ಯಾಕೆಂತಂದ್ರೆ ನೀನು ಈಗ ಆಲ್ರೆಡಿ ನೂರಾರು ತಪ್ಪುಗಳನ್ನು ಮಾಡಿಬಿಟ್ಟಿದೀಯ ನೀನು. ಆ ಜೂಜಾಟ ನಡೀತಾ ಇರುವಾಗ ಕಿಂಜಿತಂ ಕಿಂಜಿತಂ ಒಂದೊಂದು ಲೆತ್ತ ಸೋತಾಗ ಏನ್ ಗೆದ್ರು ಏನ್ ಗೆದ್ರು ಅಂತ ಕ್ಯೂರಿಯಾಸಿಟಿಯಿಂದ ಕೇಳಿದೆಯಲ್ಲ. ಇವತ್ತು ನೀನು ಯುದ್ಧ ಬೇಡ ಅಂದ್ರೆ ಪಾಂಡವರು ಕೇಳ್ತಾರಂತ ಮಾಡಿ ಏನೋ ನೀನು? ದ್ಯುತಕಾಲೇ ಮಹಾರಾಜ ಸ್ಮಯಸೇ ಸ್ಮ ಕುಮಾರವತ, ಸಣ್ಣ ಹುಡುಗರು ಹೇಗೆ ಕುಣಿದಾಡ್ಬೇಕಲ್ಲ ಹಾಗೆ ಕುಣಿದಾಡ್ತಾ ಇದೆಯಲ್ಲೋ ಜೂಜಾಡ್ತಾ ಇರುವಾಗ. ಪುರುಷಾಣ್ಣುಚ್ಚಮಾನಾಶ್ಚ ಪುರಾ ಪಾರ್ಥ ರೂಪೇಕ್ಷಸೆ, ಕೆಟ್ಟ ಕೆಟ್ಟ ಮಾತುಗಳನ್ನು ಪಾಂಡವರ ಬಗ್ಗೆ ಆಡ್ತಾ ಇರುವಾಗ ಸುಮ್ಮನೆ ಕುಳಿತುಕೊಂಡೆ. ದ್ರೌಪದಿಗೆ ವಸ್ತ್ರಾಪಹರಣವಾಗ್ತಾ ಇರುವಾಗ ಸುಮ್ಮನೆ ಕುಳಿತುಕೊಂಡು ಎಷ್ಟು ತಪ್ಪುಗಳನ್ನು ಮಾಡಿದೆ ನೀನು. ಕುಮಾರವಚ್ಚಸ್ಮಯಸೆ ದ್ಯೂತೆ ವಿನಿಕೃತೇಶು ಯತ ಪಾಂಡವೇಶು ವನೇ ರಾಜನ್ ಪ್ರವ್ರಜತ್ಸು ಪುನಃ ಪುನಃ. ಪಾಂಡವರು ಜೂಜಾಟದೊಳಗೆ ಸೋತು ವನಕ್ಕೆ ಹೋಗ್ತಾ ಇರುವಾಗ ಆ ನಿನ್ನ ಮಗ ದುಶ್ಯಾಸನ ಮಾತನಾಡಿದ. ಷಂಡತಿಲ ಇಮೇ ಷಂಡತಿಲಾಹ ಷಂಡತಿಲಾಹ ಅಂತ ಮಾತನಾಡಿದ. ಆ ಮಾತು ಕಿವಿಗೆ ಕೇಳಿಸಿಕೊಂಡು ಬೈದೆ ಗಪ್ ಕೂತಿಯಲ್ಲ. ಇದಕ್ಕೆಲ್ಲ ಫಲ ಕೊಡದೆ ಕರುಣೆಯನ್ನು ಮಾಡಿ ಕ್ಷಮೆ ಮಾಡ್ತಾರಂತ ತಿಳಿದಿದ್ದೀಯಾ ಪಾಂಡವರು? ಅಸ್ಯತಾಂ ಫಲ್ಗುಣ ಶ್ರೇಷ್ಠೋ ಗಾಂಡೀವಾಂ ಧನುಷಾಂವರಂ. ಕೇಳಿಲ್ಲಿ, ಯುದ್ಧವಾಡುವರೊಳಗೆ ಧನ್ವಿಗಳು, ಧನುರ್ಯುದ್ಧದೊಳಗೆ ಪ್ರಚಂಡ ಪರಾಕ್ರಮಿ ಅರ್ಜುನ. ಅವನಲ್ಲಿ ಇರುವ ಧನಸ್ಸು ಅಪ್ರತಿಮವಾದ ಗಾಂಡೀವ ಧನಸ್ಸು. ಕೇಶವ ಎಲ್ಲ ಜೀವರಾಶಿಗಳಿಗೆ ನಿಯಮನವನ್ನು ಮಾಡುವ ಸುದರ್ಶನ ಚಕ್ರವನ್ನು ಧಾರಣವನ್ನು ಮಾಡಿರುವ ಕೇಶವ ಸಾರಥಿಯಾಗಿದ್ದಾನೆ. ಹನುಮಾನ್ ಧ್ವಜದೊಳಗೆ ನಿಂತುಕೊಂಡಿದ್ದಾನೆ. ಇಂತಿಂಥ ಪರಾಕ್ರಮಿಯಾಗಿರ್ತಕ್ಕಂಥ ಅರ್ಜುನನ್ನು ಸೋಲಿಸುವವರು ಯಾರಿದ್ದಾರೋ? ಸೋಲಿಸುವವರು ಯಾರಿದ್ದಾರೆ?
ದ್ಯೂತಕಾಲೆ ಜೂಜಾಟದೊಳಗೆ ವಿದುರ ಹೇಳಿದ್ನಲ್ಲ, ಬೇಡ, ಈ ಯುದ್ಧ ಬೇಡ, ವಂಶ ನಿರ್ವಂಶವಾಗುವಂಥ ಜೂಜವಿದೆ, ಈ ಜೂಜಾಟವಾಡುವುದು ಬೇಡ, ಅನೇಕ ಅಪಚಾರಗಳಾಗ್ತಾ ಇದ್ದಾವೆ, ಅನೇಕ ಅನರ್ಥಗಳಾಗ್ತಾ ಇದ್ದಾವೆ, ಅನೇಕ ಕೆಟ್ಟ ಶಕುನಗಳು ತೋರ್ತಾ ಇವೆ, ಬೇಡ ಅಂತ ಹೇಳಿದ್ನಲ್ಲ ವಿದುರ. ವಿದುರನ ಮಾತು ಕೇಳಿದಿರಿ ನೀವು? ನಾನು ಹೇಳಿದೆ ಅಂತ ತನ್ನನ್ನು ತಾನು ಸೇರಿಸಿಕೊಂಡ್ಬಿಡ್ತಾನೆ. ನಾನು ಹೇಳಿದೆ, ನನ್ನ ಮಾತು ಕೇಳಿದೆಯಾ? ಈ ಮಾತನ್ನು ಶ್ರೀಮದ್ ಆಚಾರ್ಯ ಒಪ್ಪುವುದಿಲ್ಲ. ವಿದುರ ಒಬ್ಬನೇ ಪ್ರತಿರೋಧ ಮಾಡಿದ್ದು, ವಿದುರ ಒಬ್ಬನೇ ಪ್ರತಿರೋಧ ಮಾಡಿದ್ದು. ಅನೀಶೇ ನೈವ ರಾಜೇಂದ್ರ ಸರ್ವಮೇ ತನ್ ನಿವರ್ತಿತಂ, ಏನ್ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಯುದ್ಧವಾಗುವುದೇ ಅಂತ ಅರ್ಜುನ ಸಂಜಯ ಇಷ್ಟು ಹೇಳಿದಾಗ ದುರ್ಯೋಧನ ಆಗ ಎದ್ದು ನಿಂತು ಮಾತನಾಡ್ತಾನೆ. ನ ಭೇತವ್ಯಂ ಮಹಾರಾಜ ನ ಶೋಚ್ಯಾ ಭವತಾ ವಯಂ. ರಾಜ ಹೆದರಬೇಡ ಅಪ್ಪ, ಹೆದರಬೇಡ. ನಾವ್ಯಾಕೆ ಅಳಬೇಕು, ನಾವ್ಯಾಕೆ ಸಂಕಟ ಪಡಬೇಕು, ನಾವ್ಯಾಕೆ ಹೆದರಬೇಕು? ನಾವೇನು ಅಷ್ಟು ದುರ್ಬಲರಿದ್ದೇವೆ, ಕೈಯಲ್ಲಿ ಬಳಿ ಹಾಕೊಂಡು ಕೂತೀವಿ, ನಾವು ಯುದ್ಧ ಮಾಡ್ಲಿಕ್ಕೆ ಆಗದೇ ಇರುವಷ್ಟು? ನಾವು ಪ್ರಚಂಡ ಪರಾಕ್ರಮಿಗಳಾಗಿದ್ದೇವೆ, ನಮಗೇನು ಕಡಿಮೆಯಾಗಿದೆ? ಅವರು ಜೂಜಾಟವಾಡಿದ್ದಾರೆ, ಆ ಜೂಜಾಟದಲ್ಲಿ ಸೋತಿದ್ದಾರೆ, ಸೋತವರಾಗಿ ಹೊರಗೋಗಿದ್ದಾರೆ, ಅವರು ಸೋತವರಾಗಿ ಹೊರಗೆ ಹೋಗಿದ್ದಾರೆ. ಈಗೂ ಕೂಡ ನಾವು ಅರ್ಧ ರಾಜ್ಯ ಕೊಡ್ತಾ ಇದ್ದೆವು. ಯಾವಾಗ ಕೊಡ್ತಾ ಇತ್ತು? ಅವರು ಆ ಅಜ್ಞಾತವಾಸದಲ್ಲಿ ನಮ್ಮ ಕಣ್ಣಿಗೆ ಕಾಣದೇ ಇದ್ದರೆ ಕೊಡ್ತಿದ್ದೆವು. ಅಜ್ಞಾತವಾಸ ನಡೀತಾ ಇರುವಾಗಲೇ ನಮ್ಮ ಕಣ್ಣಿಗೆ ಕಂಡಿದ್ದಾರೆ, ನಾವು ಹೇಗೆ ಕೊಡುವುದುಂಟು? ಮಹತಾ ಬಲಚಕ್ರೇಣ ಪರರಾಷ್ಟ್ರಾವಮರ್ದಿನ. ಭವತಃ ಸಾನುಬಂಧಸ್ಯ ಸಮುಚ್ಛೇದಂ ಚಿಕೀರ್ಷವಃ ಶ್ರುತ್ವಾ ಚೈವ ಮಯೋಕ್ತಸ್ತು ಭೀಷ್ಮ ದ್ರೋಣ ಕೃಪಸ್ತದ. ಏನು ಈ ಭೀಷ್ಮಾಚಾರ್ಯ, ಇಚ್ಛಾ ಮೃತ್ಯುಗಳಾದ ಭೀಷ್ಮಾಚಾರ್ಯರು ನಮ್ಮ ಪಕ್ಷದೊಳಗಿದ್ದಾರೆ, ನಾವು ಅವರಿಗೆ ಶರಣ ಕೇಳಿದ್ದೇವೆ. ಶರಣಾರ್ಥಂ ಯಾಚಿತತ್ವಾತ್, ಅವರು ಒಪ್ಪಿಕೊಂಡು ಬಿಟ್ಟಿದ್ದಾರೆ ನಮಗಾಗಿ. ಚಿರಂಜೀವಿಯಾದ ಕೃಪಾಚಾರ್ಯರಿದ್ದಾರೆ, ಚಿರಂಜೀವಿಯಾದ ಅಶ್ವತ್ಥಾಮಾಚಾರ್ಯರಿದ್ದಾರೆ, ನಮ್ಮೆಲ್ಲರಿಗೂ ಗುರುಗಳಾದ ದ್ರೋಣಾಚಾರ್ಯರಿದ್ದಾರೆ, ಪರಾಕ್ರಮಿಯಾದ ಕರ್ಣನಿದ್ದಾನೆ. ಏನ್ ತಿಳಿದಿದ್ಯಾ ಕರ್ಣ ಅಂತಂದ್ರೆ ನೀನು? ಋತೇ ಚ ವಿದುರಾತ್ ಸರ್ವೇ ಯೂಯಂ ವಧ್ಯ ಮತ ಮಮ ಧೃತರಾಷ್ಟ್ರಸ್ತು ಧರ್ಮಜ್ಞೋ ನವಧ್ಯ ಕುರು ಸತ್ತಮ. ಒಬ್ಬ ವಿದುರನನ್ನು ಬಿಟ್ಟು ಉಳಿದವರು ಎಲ್ಲರೂ ಕೂಡ ಯುದ್ಧಕ್ಕೆ, ಪಾಂಡವರ ಎದುರಿಗೆ ಯುದ್ಧವಾಡೋದಕ್ಕೆ ಸಿದ್ಧರಾಗಿದ್ದಾರೆ.
ಆಗ ಧೃತರಾಷ್ಟ್ರ ಮಾತನಾಡ್ತಾನೆ, ಕೇಳಿಲ್ಲಿ ಒಂದು ಮಾತು ಹೇಳ್ತೇನೆ, ಯಾವ ವಿದುರ ಪಾಂಡವರ ಜೊತೆಗೆ ಯುದ್ಧವಾಡುವುದಕ್ಕೆ ಸಿದ್ಧನಿಲ್ಲಲ್ಲ, ಆ ವಿದುರ ಬಿಟ್ಟಿನ್ನು ಉಳಿದವರು ನೀವೆಲ್ಲರೂ ಸಾಯ್ತೀರಾ. ಧೃತರಾಷ್ಟ್ರಸ್ತು ಧರ್ಮಜ್ಞೋ ನವಧ್ಯ ಕುರು ಸತ್ತಮ. ಸಂಜಯ ಅಷ್ಟರೊಳಗೆ ಸಂಜಯ ತಾನೆ, ಧೃತರಾಷ್ಟ್ರ ಯುದ್ಧಕ್ಕೆ ಹೋಗದೆ ಇರೋಣದ್ರಿಂದ ನೀನೊಬ್ಬ ಬದುಕಬಹುದು, ಇನ್ನು ಉಳಿದವರೆಲ್ಲರೂ ಭೀಮಾರ್ಜುನರ ಕೈಯಲ್ಲಿ ಸಾಯುವುದು ನಿಶ್ಚಿತ. ಪ್ರಣಿಪಾತಿ ನದೋಷೋಸ್ತಿ ಸಂಧಿರ್ನ ಶಾಶ್ವತಿ ಸಮಾಹ ಪಿತರಂ ತ್ವೇವ ಶೋಚಾಮಿ ಪ್ರಜ್ಞಾನೇತ್ರಂ ಜನಾಧಿಪಂ ತಥೋ ದ್ರೋಣೋಬ್ರವೀದ್ ಭೀಷ್ಮಃ ಕೃಪೋ ದ್ರೋಣಿಶ್ಚ ಭಾರತ ಮತ್ವಾ ಮಾಂ ಮಹತೀಂ ಚಿಂತಾಂ ಆಸ್ಥಿತಂ ವ್ಯಥಿತೇಂದ್ರಿಯಂ. ಏಕೈಕಶಃ ಸಮರ್ಥಾಸ್ಮಃ ವಿಜೇತುಂ ಸರ್ವ ಪಾರ್ಥಿವಾನ್. ಕೇವಲ ಪಾಂಡವರನ್ನು ಮಾತ್ರ ಅಲ್ಲ ಅಣ್ಣ ಅಪ್ಪ, ನಾನು ಹೇಳ್ತೇನೆ, ಒಬ್ಬೊಬ್ಬರೂ ಕೂಡ ಎಲ್ಲ ಪಾರ್ಥಿವರನ್ನು ರಾಜರುಗಳನ್ನು ಸೋಲಿಸುವುದಕ್ಕೆ ನಮಗೆ ಸಾಮರ್ಥ್ಯವಿದೆ. ನಮ್ಮ ಎದುರಿಗೆ ಬಂದರೆ ಆ ಅರ್ಜುನಾದಿಗಳೇನೆ ಸೋತು ಸುಣ್ಣಾಗಿ ಪರಾಭೂತರಾಗಿ ಹೋಗ್ತಾರೆ ಗೊತ್ತಾ? ಒಬ್ಬ ಭೀಷ್ಮಾಚಾರ್ಯ ಯುದ್ಧಕ್ಕೆ ಬಂದಾಗ ಪರಶುರಾಮ ದೇವರಂತ ಪರಶುರಾಮ ದೇವರು ಸೋತು ಹೋಗ್ಲಿಲ್ವಾ ಅಂತ ಭೀಷ್ಮಾಚಾರ್ಯ ನಮ್ಮಲ್ಲಿದ್ದಾರೆ. ಏನ್ ನೀನು ಅವ್ರಿಗೆ ಹೇಳ್ತೀಯ ವೃದ್ಧ ಮುದುಕರು ಅಂತೇಳಂದು? ಏನೂ ಇಲ್ಲವೇ ಇಲ್ಲ, ಮಹಾಪರಾಕ್ರಮಿಗಳಾಗಿದ್ದಾರೆ. ನನಗಾಗಿ ಈ ಎಲ್ಲ ಸೈನಿಕರು ಅಗ್ನಿಯನ್ನು ಪ್ರವೇಶ ಮಾಡು ಅಂದ್ರೆ ಅಗ್ನಿಗೆ ಪ್ರವೇಶ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ. ಸಮುದ್ರದೊಳಗೆ ಹೋಗಿ ಬೀಳಿ ಅಂತಂದ್ರೆ ಸಮುದ್ರದೊಳಗೆ ಹೋಗಿ ಬೀಳ್ತಾರೆ ಗೊತ್ತಾ? ಅಷ್ಟು ನನ್ನ ಮೇಲೆ ವಿಶ್ವಾಸವಿಟ್ಟು ಪ್ರಾಣವಿಟ್ಟು ಯುದ್ಧವಾಡುವುದಕ್ಕಾಗಿ ಇಲ್ಲಿಗೆ ಬಂದಿದ್ದಾರೆ ನನಗೆ. ಹಂತುಂ ಅಕ್ಷಯ ರೂಪೇಯಂ ಬ್ರಾಹ್ಮಣೋಪಿ ಸ್ವಯಂಭುವಃ ಬ್ರಹ್ಮಣೋಪಿ ಸ್ವಯಂಭುವಃ ಯುಧಿಷ್ಠಿರ ಪರಂ ಇತ್ತ ಪಂಚಗ್ರಾಮಾಂಸ ಯಾಚತೆ. ಕೇಳಿಲ್ಲಿ ಅಪ್ಪ, ನಾನು ಹೇಳ್ತೇನೆ, ಪಾಂಡವರು ಎಷ್ಟು ದುರ್ಬಲರಾಗಿದ್ದಾರೆ ಅಂತಂದ್ರೆ ಅರ್ಧ ರಾಜ್ಯ ಬೇಡ, ಕೇವಲ 5 ಊರುಗಳನ್ನಾದರೂ ಕೊಡಬೇಕು, ಕೊಡಿ ಅಂತ ಬೇಡ್ತಾ ಇದ್ದಾರೆ ಅಂತಂದ್ರೆ ಅವರು ಎಷ್ಟು ದುರ್ಬಲರಾಗಿದ್ದಾರೆ, ತಮ್ಮ ದೌರ್ಬಲ್ಯದ ಅರಿವು ಅವ್ರಿಗೆ ಎಷ್ಟಿದೆ ಅನ್ನೋದನ್ನು ನೀನು ಅನಲೈಸ್ ಮಾಡಿಕೋಪ್ಪ. ಮಾಮಕಾತ್ ಸೈನ್ಯಾತ್, ನನ್ನ ಸೈನ್ಯದಿಂದ ನನ್ನ ಪ್ರಭಾವದಿಂದ ಭೀತಃ ಯುಧಿಷ್ಠಿರ ಹೆದರಿ ಹೋಗಿದ್ದಾನೆ, ಹೆದರಿ ಹೋಗಿದ್ದಾನೆ. ಏನು ಕುಂತಿ ಪುತ್ರ ವೃಕೋದರ ಭಾರಿ ಸಮರ್ಥ ಅಂತ ಹೇಳ್ತಿಯಲ್ಲ, ತನ್ ಮಿಥ್ಯ, ಅದು ಸುಳ್ಳದು. ನಹಿಮೇ ಕೃತ್ಸ್ನಂ ಪ್ರಭಾವಂ ವೇತ್ಸಿ ಭಾರತ ಮತ್ಸಮೋಹಿ ಗದಾಯುದ್ಧೆ, ನನಗೆ ಸಮರಾದಂತಹ ಗದಾಯುದ್ಧದೊಳಗೆ ಸಮರಾದವರು ಜಗತ್ತಿನೊಳಗೆ ಯಾರೂ ಇಲ್ಲ ಎನ್ನುವ ಸರ್ಟಿಫಿಕೇಟ್ ನನ್ನ ಗುರುಗಳಾದ ಭೀಮಸೇನನ ಗುರುಗಳಾಗಿರ್ತಕ್ಕಂಥ ಧರ್ಮ ಬಲರಾಮ ದೇವರು ನನಗೆ ಕೊಟ್ಟಿದ್ದಾರೆ. ಅಷ್ಟು ಪರಾಕ್ರಮಿ ನಾನಿದ್ದೇನೆ.
ಧರ್ಮರಾಜ 5 ಊರುಗಳನ್ನು ಕೇಳ್ತಾ ಇದ್ದಾನೆ ಅಂತಂದ್ರೆ ಧರ್ಮರಾಜ ಹೆದರಿ ಹೋಗಿದ್ದಾನೆ. ಫಸ್ಟ್ ತಿಳಿದುಕೋ. ಭೀಮಸೇನ ದೇವರನ್ನು ಎದುರಿಸುವುದಕ್ಕಾಗಿ ಅಪ್ರತಿಮವಾದ ಗದಾ ಯುದ್ಧ ಮಾಡುವುದರೊಳಗೆ ಮಹಾ ಅಗ್ರಣಿಯಾಗಿದ್ದಾನೆ, ಬಲಶಾಲಿಯಾಗಿದ್ದೇನೆ, ನಾನಿದ್ದೇನೆ. ಇನ್ನು ಅರ್ಜುನನನ್ನು ಧೂಳಿಪಟ ಮಾಡುವ ಸಾಮರ್ಥ್ಯ ನನ್ನ ಕರ್ಣನಿಗಿದೆ, ನನ್ನ ಕರ್ಣನಿಗಿದೆ. ಒಂದು ಕೇಳು ಅಪ್ಪ, ನಾನು ಹೇಳ್ತೇನೆ. ದುರ್ಯೋಧನ ಸಮೋ ನಾಸ್ತಿ ಗದಾಯಾಮಿತಿ ನಿಶ್ಚಯ ಸಂಕರ್ಷಣಸ್ಯ ಭವನೆ ಯತ್ತದೇನ ಉಪವಾಸಸಂ. ನಾನು ಬಲರಾಮ ದೇವರಿಂದ ಯುದ್ಧವನ್ನು ಕಲಿತು ಬಂದವನಾಗಿದ್ದೇನೆ, ನನಗೆ ಸಮನಾದವರು ಜಗತ್ತಿನೊಳಗೆ ಇನ್ನಾರೂ ಇಲ್ಲ. ಏಕಂ ಪ್ರಹಾರಂ ಯಂ ದದ್ಯಾತ್ ಭೀಮಾಯ ಋಷಿತೋ ನೃಪ. ಸಿಟ್ಟಿನಿಂದ ಒಂದೇಟ್ ಭೀಮನಿಗೆ ಕೊಟ್ಟೆ ಅಂದ್ರೆ ಸಾಕು, ಭೀಮ ರಕ್ತಕಾರಿ ಸತ್ತಾನು. ಆದ್ದರಿಂದಾಗಿ ನಾನು ಹೇಳ್ತೇನೆ, ದುರ್ಯೋಧನ ಸಮೋ ನಾಸ್ತಿ ಗದಾಯಾಮಿತಿ ನಿಶ್ಚಯ. ದುರ್ಯೋಧನನಿಗೆ ಸಮರಾದ ಪರಾಕ್ರಮಿ ಜಗತ್ತಿನೊಳಗೆ ಇನ್ನಾರೂ ಇಲ್ಲ. ಆದ್ದರಿಂದಾಗಿ ಅಪ್ಪ ನೀನು ಹೆದರ್ಲಿಕ್ಕೆ ಹೋಗಬೇಡ ಅಂತ ದುರ್ಯೋಧನ ಮಾತನಾಡ್ತಾ ಇನ್ನೂ ಅನೇಕ ಮಾತುಗಳನ್ನು ಆಡ್ತಾನೆ. ನಾಳೆ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.